Welcome to Forest and Nature T V. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತದೆ.
ಪ್ರತಿ ನಿಮಿಷಕ್ಕೆ ಸರಾಸರಿ ಹತ್ತು ಫುಟ್ಬಾಲ್ ಮೈದಾನಗಳ ಗಾತ್ರಕ್ಕೆ ಸಮನಾದ ಉಷ್ಣವಲಯದ ಕಾಡುಗಳನ್ನು ಜಗತ್ತು ಕಳೆದುಕೊಳ್ಳುತ್ತಿದೆ. ಎರಡು ಸಾವಿರ ಇಪ್ಪತ್ಮೂರರಲ್ಲಿ ವಿಶ್ವಾದ್ಯಂತ ಮೂರು ಪಾಯಿಂಟ್ ಏಳು ಮಿಲಿಯನ್ ಹೆಕ್ಟೇರ್ ಕಾಡುಗಳು ನಾಶವಾಗಿವೆ. ಇದು ಗಾತ್ರದಲ್ಲಿ ಭೂತಾನ್ಗೆ ಸಮನಾಗಿದೆ. ಮೇರಿಲ್ಯಾಂಡ್ ವಿಶ್ವವಿದ್ಯಾಲಯದ ಗ್ಲೋಬಲ್ ಫಾರೆಸ್ಟ್ ವಾಚ್ ಮತ್ತು ವರ್ಲ್ಡ್ ರಿಸೋರ್ಸಸ್ ಇನ್ಸ್ಟಿಟ್ಯೂಟ್ನ ವರದಿಯಲ್ಲಿ ಈ ಮಾಹಿತಿ ಬಂದಿದೆ. ಇದರ ಪ್ರಕಾರ ಭಾರತದಲ್ಲಿ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಇಪ್ಪತ್ತೊಂದು ಸಾವಿರ ಆರು ಹಂಡ್ರೆಡ್ ಎಪ್ಪತ್ತೆರಡು ಹೆಕ್ಟೇರ್ ಕಾಡುಗಳು ನಾಶವಾಗಿವೆ. ಅಧ್ಯಯನದ ಸಂಶೋಧಕರು ನಿರ್ದಿಷ್ಟವಾಗಿ ಉಷ್ಣವಲಯದ ಕಾಡುಗಳ ಮೇಲೆ ಕೇಂದ್ರೀಕರಿಸಿದ್ದಾರೆ. ತ್ವರಿತ ಅರಣ್ಯ ನಾಶ ಮತ್ತು ಇಂಗಾಲವನ್ನು ಸಂಗ್ರಹಿಸುವ ಸಾಮರ್ಥ್ಯವನ್ನು ಗಣನೆಗೆ ತೆಗೆದುಕೊಂಡಿದ್ದಾರೆ. ಇದರೊಂದಿಗೆ ಕೃಷಿ, ಅತಿಯಾದ ಅರಣ್ಯನಾಶ ಮತ್ತು ಬೆಂಕಿಯಿಂದ ಉಂಟಾಗುವ ವಿನಾಶದಂತಹ ಅರಣ್ಯಗಳ ನಷ್ಟಕ್ಕೆ ಕಾರಣವಾಗುವ ಅಂಶಗಳನ್ನು ಗಣನೆಗೆ ತೆಗೆದುಕೊಳ್ಳಲಾಗಿದೆ. ಬ್ರೆಜಿಲ್ನಲ್ಲಿ ಭೀಕರ ವಿನಾಶ. ಒಟ್ಟಾರೆಯಾಗಿ ಜಾಗತಿಕ ಮಟ್ಟದಲ್ಲಿ ಬ್ರೆಜಿಲ್ನಲ್ಲಿ ಅತಿದೊಡ್ಡ ಕಾಡುಗಳ ನಾಶ ನಡೆಯುತ್ತಿದೆ. ಆದಾಗ್ಯೂ ಪರಿಸರ ಜಾಗೃತಿಯ ನಂತರ ಪರಿಸ್ಥಿತಿ ವೇಗವಾಗಿ ಬದಲಾಗುತ್ತಿದೆ. ಡೆಮಾಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ ಮತ್ತು ಬೊಲಿವಿಯಾ ಕ್ರಮವಾಗಿ ಎರಡು ಮತ್ತು ಮೂರನೇ ಸ್ಥಾನದಲ್ಲಿವೆ. ಆದಾಗ್ಯೂ ಬ್ರೆಜಿಲ್ಗಿಂತ ಭಿನ್ನವಾಗಿ ಈ ಎರಡು ದೇಶಗಳು ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಅರಣ್ಯ ನಾಶದಲ್ಲಿ ಹೆಚ್ಚಿನ ಹೆಚ್ಚಳವನ್ನು ಕಂಡಿವೆ. ಕಾಂಗೋ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಅರ್ಧ ಮಿಲಿಯನ್ ಹೆಕ್ಟೇರ್ಗಿಂತ ಹೆಚ್ಚು ಪ್ರಾಥಮಿಕ ಮಳೆಕಾಡುಗಳನ್ನು ಕಳೆದುಕೊಂಡಿದೆ. ವರದಿಯ ಪ್ರಕಾರ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಭಾರತವು ಇಪ್ಪತ್ತೊಂದು ಸಾವಿರ ಆರು ಹಂಡ್ರೆಡ್ ಎಪ್ಪತ್ತೆರಡು ಹೆಕ್ಟೇರ್ ಪ್ರದೇಶದಲ್ಲಿ ಹರಡಿರುವ ಪ್ರಾಥಮಿಕ ಅರಣ್ಯಗಳನ್ನು ಕಳೆದುಕೊಂಡಿದೆ. ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ನಷ್ಟವು ಇಪ್ಪತ್ತೊಂದು ಸಾವಿರ ಇನ್ನೂರ ಮೂವತ್ತೊಂಬತ್ತು ಹೆಕ್ಟೇರ್ ಎಂದು ದಾಖಲಾಗಿದೆ. ಎರಡು ಸಾವಿರ ಒಂದು ಮತ್ತು ಎರಡು ಸಾವಿರ ಇಪ್ಪತ್ಮೂರರ ನಡುವೆ ಭಾರತವು ಎರಡು ಪಾಯಿಂಟ್ ಮೂವತ್ಮೂರು ಮಿಲಿಯನ್ ಹೆಕ್ಟೇರ್ ಅರಣ್ಯವನ್ನು ಕಳೆದುಕೊಂಡಿದೆ. ಇದು ಎರಡು ಸಾವಿರನೇ ಇಸವಿಯಿಂದೀಚೆಗೆ ಮರಗಳ ಹೊದಿಕೆಯಲ್ಲಿ ಶೇ ಆರರಷ್ಟು ಕುಸಿತಕ್ಕೆ ಸಮನಾಗಿದೆ. ಎರಡು ಸಾವಿರ ಹದಿಮೂರು ಮತ್ತು ಎರಡು ಸಾವಿರ ಇಪ್ಪತ್ಮೂರರ ನಡುವೆ ಭಾರತದಲ್ಲಿ ಶೇಕಡಾ ತೊಂಬತ್ತೈದರಷ್ಟು ಮರಗಳ ನಷ್ಟವು ನೈಸರ್ಗಿಕ ಕಾಡುಗಳಲ್ಲಿ ಸಂಭವಿಸಿದೆ. ಅಕ್ರಮ ಮರ ಕಡಿಯುವಿಕೆ ಮತ್ತು ಕಾಡಿನ ಬೆಂಕಿ ಇದರಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಜಾಗತಿಕವಾಗಿ ಈ ಕಾಡುಗಳು ಅಳಿಸಿ ಹೋಗುತ್ತಿರುವ ರೀತಿ ಮತ್ತು ಭೂ ಬಳಕೆ ಬದಲಾಗುತ್ತಿರುವ ವಿಧಾನವು ಹಸಿರುಮನೆ ಅನಿಲಗಳ ಹೊರಸೂಸುವಿಕೆಯಲ್ಲಿ ಭಾರೀ ಹೆಚ್ಚಳಕ್ಕೆ ಕಾರಣವಾಗುತ್ತಿದೆ. ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಅರಣ್ಯ ಪ್ರದೇಶಗಳಿಗೆ ಉಂಟಾಗುವ ನಷ್ಟವು ಸುಮಾರು ಇನ್ನೂರ ನಲವತ್ತು ಕೋಟಿ ಟನ್ ಇಂಗಾಲದ ಡೈಆಕ್ಸೈಡ್ ಹೊರಸೂಸುವಿಕೆಗೆ ಸಮನಾಗಿದೆ.
ಇದು ಯುಎಸ್ನಲ್ಲಿ ಪಳೆಯುಳಿಕೆ ಇಂಧನಗಳಿಂದ ವಾರ್ಷಿಕ ಹೊರಸೂಸುವಿಕೆಯ ಅರ್ಧದಷ್ಟು. ವರದಿಯ ಪ್ರಕಾರ ಎರಡು ಸಾವಿರ ಇಪ್ಪತ್ತೆರಡಕ್ಕೆ ಹೋಲಿಸಿದರೆ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಅರಣ್ಯ ನಾಶವು ಶೇಕಡ ಒಂಬತ್ತರಷ್ಟು ಕಡಿಮೆಯಾಗಿದೆಯಾದರೂ ಶತಮಾನಗಳಿಂದ ಪೋಷಿಸಲ್ಪಟ್ಟ ಕಾಡುಗಳು ನಾಶವಾಗುತ್ತಿರುವ ವಾರ್ಷಿಕ ದರವು ಎರಡು ಸಾವಿರ ಮೂವತ್ತರ ವೇಳೆಗೆ ನಾವು ಕಾಡುಗಳನ್ನು ಉಳಿಸುವುದರಿಂದ ವಿಮುಖರಾಗಿದ್ದೇವೆ ಎಂದು ಸ್ಪಷ್ಟವಾಗಿ ತೋರಿಸುತ್ತದೆ. ಪ್ರತಿ.